ಇದೆ, ಸೂಪರ್ ಆಗಿದೆ ಸರ್ ಫಿಲಮ್. Nimagondu sihisuddi, very good luck.
Super film. ಇಂಥ ಫಿಲ್ಮನ್ನು ನೋಡದೆ ಎಷ್ಟು ದಿನ ಕಾಲ ಆಗಿತ್ತನೋ. ಇಂಟರ್ವಲ್ವರೆಗಂತೂ ಸಖತ್ ಕಾಮಿಡಿ ಆಗಿದೆ. ಈ ಥರ ಕಾಮಿಡಿ ಫಿಲ್ಮು ಈಗಿತ್ಲಾಗೆ ನೋಡೇ ಇಲ್ಲ. ಮತ್ತು ತುಂಬ ಕುತೂಹಲವನ್ನು ಕಾಯ್ದುಕೊಳ್ಳುವಂಥ cinema. Dialogues, acting, direction, everything perfect film. ಭಾರಿ super. 10 out of 10.
Totally family movie ಇದು. ಈ ಕ್ರೈಮು ಅದು ಇದು ನೋಡಿ ಬೇಸತ್ತು ನಮಗೆಲ್ಲ. ಈ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಡೈರೆಕ್ಷನ್ನು ಮತ್ತಲ್ಲಿ ಫೋಟೋಗ್ರಫಿ, ಆ್ಯಕ್ಟಿಂಗು ಯಾವುದ್ರಲ್ಲೂ ನಾವು ತೆಗೆದು ಹಾಕೋ ಹಾಗೆ ಎಲ್ಲ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೆ ಯಶಸ್ಸು ಕಾಣಲಿ ಅಂತ ಬಯಸ್ತೇನೆ.
ಹೊಸಬ್ರು ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ನನಗೆ ಕೊರಿಯೋಗ್ರಫಿ ಇನ್ನೂ ತುಂಬ ಇಷ್ಟ ಆಯಿತು. ಸೊ ಎಲ್ಲರೂ ಅವರಿಗೆ ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತೀನಿ. ಹೊಸಬ್ರಾದ್ರಿಂದ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ.
First class and congratulation to the team.
ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ವಿಜಯ ರಾಘವೇಂದ್ರ ಕೂಡ ಬಂದಿದ್ದಾರೆ. ಆದ್ರೂ ಚೆನ್ನಾಗಿ ಕಾಣಿಸ್ತಾ ಇದೆ ಫಿಲಮ್. ಮುಂದೆ ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀವಿ ನಾವು. ಚೆನ್ನಾಗಿದೆ. ಪಟ್ಟಣ ಇದೇನಾ?
ಚೆನ್ನಾಗಿದೆ. ಒಳ್ಳೆ ಕಾಮಿಡಿ ಸಿನಿಮಾ ಫಿಲಮು, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಚೆನ್ನಾಗಿ ಮೂಡಿ ಬಂದಿದೆ. Best of luck, thank you.
ನಮಸ್ಕಾರ, ನನ್ನ ಹೆಸರು ವೀಣಾಶ್ರೀ ಅಂತ. ರಘು ಭಟ್ ಅವರು ಮೊದಲನೇ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸ ಹೊಸ ಮೂವಿನಲ್ಲೂ ಒಳ್ಳೆ ಅಭಿನಯ ನೋಡ್ಬೋದು ನಾವೆಲ್ಲ. ಅರ್ಜುನ್ ಹೆಬ್ಬಾರಾಗಿ ಆಹಾರನ ಅಕ್ಸೆಪ್ಟ್ ಮಾಡಿಕೊಂಡು ಈಗಿನ ಕಾಲದ ಜನ್ರೇಷನ್ ಅವರು ಮದುವೆ ಬಗ್ಗೆ ಥಿಂಕ್ ಮಾಡೋ ಕಾನ್ಸೆಪ್ಟ್ನ ಚೆನ್ನಾಗಿ ತೆಗ್ದಿದ್ದಾರೆ ಈ ಮೂವಿನಲ್ಲಿ. ಎಲ್ಲರೂ ನೋಡಿ, ಫ್ಯಾಮಿಲಿ ಸಮೇತ ನಮ್ಮ ಕನ್ನಡ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಬೇಕು. Thank you.
First direction ಅಲ್ಲಿ ಒಳ್ಳೆ ಮೂವಿ ಮಾಡಿದ್ದಾರೆ. ಎಲ್ಲ ಲವ್ ಮತ್ತೆ ಫೈಟಿಂಗ್ ಓರಿಯೆಂಟೆಡ್ ಫಿಲಮ್ಸ್ ನೋಡಿ ಬೋರ್ ಆಗಿರೋರಿಗೆ ಇದೊಂಥರ ಹೊಸ ಥರ ಮೂವಿ ಇದೆ. ಎಲ್ಲರೂ ನೋಡಬೇಕು, ಚೆನ್ನಾಗಿದೆ, ನೋಡಿ ಎಂಜಾಯ್ ಮಾಡಿ.
Nimagondu sihi suddi ತುಂಬ ಚೆನ್ನಾಗಿ ಬಂದಿದೆ ಮೂವಿ ಅಂತೂ. ಎಲ್ಲರೂ ನೋಡಿ, ನಮಗಂತೂ ತುಂಬ ಖುಷಿ ಆಯಿತು. ಒಳ್ಳೆ ಕಾಮಿಡಿ ಮೂವಿ, ಎಲ್ಲ ಆ್ಯಕ್ಟರ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you very much for inviting us. Thank you.
ಕೊನೆವರೆಗೂ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗೆ ಒಂದು ಒಳ್ಳೆ ಮೆಸೇಜ್ ಸಹ ಕೊಟ್ಟಿದ್ದಾರೆ. ನಮ್ಮ ಹರೀಶ್ ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಸೊ ಅವರು ಅವ್ರ ಟೀಮ್ಗೆ ಸಕ್ಸಸ್ ಆಗಲಿ ಅಂತ ನಾವು ಇದು ಮೂಲಕ ಕೇಳ್ಕೊಳ್ತೀವಿ. Thank you.
I just saw the film. It was really nice, actually, out and out comedy, and it's a very unique concept. Raghu done an excellent job, and people have to accept this kind of new concept. Please promote as much as possible, and very all the best to all the cast and crew. Thank you.
It's a family entertainment, full comedy ಆಗಿದೆ, ಮಸ್ತ್ ಮಜಾ ಮಾಡ್ಬೋದು.
ಎಲ್ಲರೂ ಒಟ್ಟಿಗೆ ಬಂದು ಫ್ಯಾಮಿಲಿ ನೋಡ್ಬೋದು, ಏನ್ ಬೋರ್ ಆಗಲ್ಲ. ತುಂಬಾ ಚೆನ್ನಾಗಿ ಬಂದಿದೆ film. All the best the team.
All the best to the team. Full family ಬಂದು ನೋಡುವಂಥ ಮೂವಿ. All the best.
ಎಲ್ರಿಗೂ ನಮಸ್ಕಾರ.
Nimagondu sihi suddi, ಇವತ್ತೊಂದು ಪ್ರೀಮಿಯರ್ ಶೋ ಮಾಡಿದೀವಿ. ಫಸ್ಟ್ ಟೈಮ್ ಎಲ್ಲರೂ ಬಂದು ಇವತ್ತು ನೋಡಿ ಸಿನಿಮಾನ ಅಪ್ರಿಸಿಯೇಷನ್ ಮಾಡಿರೋದು ನನಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. ಈ ಸಿನಿಮಾ 21ನೇ ತಾರೀಕು ಫೆಬ್ರವರಿ ರಿಲೀಸ್ ಆಗ್ತಾ ಇದೆ ನಿಮ್ಮ ಎಲ್ಲ ಮಲ್ಟಿಪ್ಲೆಕ್ಸಸ್ ಅಲ್ಲಿ ಅಕ್ರಾಸ್ ಕರ್ನಾಟಕ. ಸಿಂಗಲ್ ಸ್ಕ್ರೀನ್ ಕೂಡ ಬರ್ತಾ ಇದೀವಿ. ಇಷ್ಟ ಆಗಿದೆ ಎಲ್ಲರಿಗೂ. ಇಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಒಂಥರ ಎಕ್ಸೈಟ್ಮೆಂಟ್ ಇದೆ ಇವತ್ತು. ಸೊ ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಆ್ಯಂಡ್ I am sure ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಈ ಥರ ಡಿಫ್ರೆಂಟ್ ಕೈಂಡ್ ಆಫ್ ಫಿಲ್ಮ್ ನಿಮಗೆ ಒಂದು ಕಾಮಿಡಿ ಆಗಲಿ, ರೊಮ್ಯಾನ್ಸ್ ಆಗಲಿ, ಪ್ರತಿಯೊಂದೂ ಇದೆ. And there is a life message also. Please do come and watch our film. Thank you so much. ಎಲ್ರಿಗೂ ನಮಸ್ಕಾರ. ಆಡಿಯನ್ಸ್ಗೆ ಇದು ಏನೋ ರಿಯಾಕ್ಷನ್ is like ಇಡೀ ಸಿನಿಮಾ ನಗ್ತಾ ಇದ್ದಿದ್ದು ಸೌಂಡ್ ಕೇಳ್ಬಿಟ್ಟೆ ನನ್ಗೆ ಖುಷಿ ಆಗೋಯ್ತು. ಆಕ್ಚುಲಿ ಇಡೀ ಸಿನಿಮಾ ಮಗು ಸೌಂಡ್ ಬರುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಮಗು ಸೌಂಡ್ಗಿಂತ ಜಾಸ್ತಿ ಚಪ್ಪಾಳೆ ಸೌಂಡ್, ಆಡಿಯನ್ಸ್ ನಕ್ಕಿದ ಸೌಂಡ್ ಕೇಳಿಸಿದ್ ನಂಗೆ ಇನ್ನೂ ತುಂಬಾನೇ ಒಂಥರ ಖುಷಿ ಆಗ್ತಾ ಇದೆ ಇವತ್ತಿನ ದಿನ ಮಾತಾಡೋದಕ್ಕೆ.
It's a very feel good movie. So ಮನೆಗೆ ಹೋದಾಗ ತುಂಬ ಖುಷಿಯಿಂದಾನೇ ಎಲ್ಲರೂ ಹೋಗ್ತಾರೆ. ಯೂಶಲಿ ಏನೋ ಮೂವಿಗೆ ಬಂದಾಗ full entertainment is what we expect. So ಇದು ಒಂದು full package and it's also giving a very good message.
ಮತ್ತೆ ಮುಂದೆ ಮಾತಾಡಬೇಕು ಸುಮಾರು. ನಮ್ಮ ಪ್ರೊಡ್ಯೂಸರ್ ಇದ್ದಾರೆ.